ಹೇ ಸೀತಾರಾಮ್ಗೆ ಸ್ವಾಗತ. ನಾನು ವೀರೇಶ್. ಹಿಂದೂ ಧರ್ಮದ ಕುರಿತು ರಾಜಕೀಯ ವ್ಯಕ್ತಿಗಳು ಅವಹೇಳನಕಾರಿಯಾಗಿ ಬೂಟಾಟಿಕೆಯ ಪದಗಳನ್ನು ಬಳಸಿ ಮಾತನಾಡುವುದು ಇತ್ತೀಚೆಗೆ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದರೆ ಇವರಿಗೇನು ಅವರ ಪಕ್ಷಗಳಲ್ಲಿ ಹೆಚ್ಚಿನ ಸ್ಥಾನಮಾನ ಕೊಟ್ಟು ಕಾಪಾಡಿಕೊಳ್ತಾರಾ, ಅಥವಾ ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳಲು ಧರ್ಮದ ವಿಚಾರದಲ್ಲಿ ಇಂಥವರು ಇಂತಹ ಹೇಳಿಕೆಯನ್ನ ಕೊಡ್ತಾರೆ ಅಂದ್ರೆ ಧರ್ಮದ ವಿಚಾರವನ್ನ ಎತ್ತುತ್ತಾರಾ ಅನ್ನೋದು ತಿಳಿಯದ ವಿಷಯವಾಗಿ ಪರಿಣಮಿಸಿದಂತಾಗಿದೆ. ಅಷ್ಟಕ್ಕೂ ನಾವು ಹೇಳ್ತಾ ಇರೋದು ಏನು ಅಂತೀರಾ? ಈ ವರದಿ ನೋಡಿ ಗೊತ್ತಾಗುತ್ತೆ.
ಸಮಾಜವಾದಿ ಪಕ್ಷದ ಮುಖಂಡ ಸ್ವಾಮಿ ಪ್ರಸಾದ ಮೌರ್ಯ ಮತ್ತೊಮ್ಮೆ ವಿವಾದಕ್ಕೆ ಸಿಲುಕಿದ್ದಾರೆ ಮತ್ತು ಈ ಬಾರಿ ಕೂಡ ಅವರು ಹಿಂದೂ ಧರ್ಮವು ಒಂದು ಧರ್ಮವಲ್ಲ, ಅದು ಕೇವಲ ಮೋಸ ಎಂದು ಹೇಳಿಕೆಯೊಂದನ್ನು ವ್ಯಕ್ತಪಡಿಸಿದ್ದು, ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು RSS ಮುಖ್ಯಸ್ಥ ಮೋಹನ್ ಭಾಗವತ್ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಹಿಂದಿನ ಹೇಳಿಕೆಗಳನ್ನು ಉಲ್ಲೇಖಿಸಿ ಹಿಂದೂ ಧರ್ಮ ಎಂದು ಯಾವುದೇ ಧರ್ಮವಿಲ್ಲ, ಬದಲಿಗೆ ಅದು ಜೀವನ ವಿಧಾನವಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಬಸ್ ಏಕ್ ದೋಖಾ ಹೈ, RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಹಿಂದೂ ಎಂದು ಕರೆಯಲ್ಪಡುವ ಯಾವುದೇ ಧರ್ಮವಿಲ್ಲ, ಬದಲಿಗೆ ಅದು ಜೀವನ ವಿಧಾನ ಎಂದು ಎರಡು ಬಾರಿ ಹೇಳಿದ್ದಾರೆ. ಹಿಂದೂ ಧರ್ಮ ಎಂಬುದೇ ಇಲ್ಲ ಎಂದು ಪ್ರಧಾನಿ ಮೋದಿ ಹೇಳಿದ್ದಾರೆ. ಈ ಜನರು ಇಂತಹ ಹೇಳಿಕೆಗಳನ್ನ ನೀಡಿದಾಗ ಭಾವನೆಗಳಿಗೆ ಧಕ್ಕೆಯಾಗುವುದಿಲ್ಲ, ಆದರೆ ಸ್ವಾಮಿ ಪ್ರಸಾದ ಮೌರ್ಯ ಅದೇ ರೀತಿ ಹೇಳಿದರೆ ಅದು ಅಶಾಂತಿಯನ್ನ ಉಂಟು ಮಾಡುತ್ತದೆ ಎಂದು ಅವರು ಹೇಳಿಕೆಯೊಂದನ್ನು ಈಗ ವ್ಯಕ್ತಪಡಿಸಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.